ಅಲ್ಲ, ಇಷ್ಟೊಂದು ಬಿಂದಿಗೆಗಳವಲ್ಲ, ನಾನು ನೋಡೋರು ಈಗ ಬಂದೀವ್ನಿ. ಲಾಸ್ಟಲ್ಲಿ ಆಯ್ತು ಇವೆಲ್ಲ ಬಿಂದಿಗೆಗಳು ತುಂಬೋದು ಯಾವಾಗ, ನಾನು ನೀರು ತಗೊಂಡು ಹೋಗೋದು ಯಾವಾಗ? ಮನೇಲಿ ನೋಡಿದ್ರೆ ಒಂಚೂರು ಒಂದು ತೊಟ್ಟು ನೀರಿಲ್ಲ. ಹಾ, ನೀರು ಯಾವಾಗ ಬರೋದು? ಹಾಳಾದವನ ನೀರು ಬಿಡಕ್ಕೆ ರೋಗ ಬಂದಿದೆ ಅವನಿಗೆ. ಹಾ, ಆರು ದಿನ ಆಯ್ತು ಒಂದ್ ತೊಟ್ಟು ನೀರು ಬಿಟ್ಟಿಲ್ಲ. ಮನೆ ತಾವು ನಲ್ಲಿ ನೀರು ಇಲ್ಲ. ಇದು ನೋಡಿದ್ರೆ ಪಬ್ಲಿಕ್ ನಲ್ಲಿನೂ ಇಲ್ವಲ್ಲ. ಇನ್ಯಾವಾಗ ಇನ್ ಹೆಂಗೆ ನೀರು ಕುಡಿಯೋದು? ಬಿಸಿಲಲ್ಲಿ ಒಂದ್ ತೊಟ್ಟು ನೀರು ಇಲ್ವಲ್ಲ. ಈ ಹಾಳಾದವನಿಗೆ ಏನ್ ಬಂದಿದೆ ರೋಗ ನೀರು ಬಿಡಕ್ಕೆ ದಿನವ? ಇವರೆಲ್ಲರೂ ಇಡೀ ಗಂಟೆ ಒಸಿ ಹೊತ್ತದ ಮನೇಲಿ ನೋಡಿದ್ರೆ ತೊಟ್ಟಿಲ್ವಲ್ಲ ನೀರು ಕುಡಿಯಕ್ಕುವೆ.
ಯಾವಳವ ಆಲೆ ಚೋರ್ಗೆ ಮುಂದಿಗೆ ಮಡಿಕೊಂಡು ನಿಂತಿರೋಳು. ನಾನು ನೋಡಿದ್ರೆ ಐದು ಗಂಟೆ ರಾತ್ರಿಗೆ ತನ್ನ ಮಡ್ಗಿನಿ ನಲಿತ ಚೋರ್ಗೆ ಹಿಂದಿಗೆ ಹಾಕ್ಬಿಟ್ಟು ಮುಂದಿಗೆ ಮಡಿಕೊಂಡು ನಿಂತಿದ್ಯೆ. ಆ ಮನೇಲಿ ನೋಡಿದ್ರೆ ಒಂದು ತೊಟ್ಟು ನೀರಿಲ್ಲ. ಅದೇ ಬುದ್ಧಿ ನಿಂದು, ಹಿಂದಿಗೆ ಮುಂದಿಗೆ ಮಡಿಕೊಂಡು ನಿಂತಿದ್ಯಲ್ಲ. ನೀರು ಬರೋ ಹೊತ್ನಲ್ಲಿ ಐದು ಗಂಟೆ ರಾತ್ರಿಗೆ ಎದ್ದು ಮಡಿಕೆ ನಾನು ಅಷ್ಟೊತ್ತಿಗೆ ಎದ್ದು ಮಡ್ಗಿ ನಿನ್ನ ಅಲ್ಲಿ ನೀರಿಲ್ಲ ಮನೇಲಿ ಒಂದು ತೊಟ್ಟುವೆ ಅಂದ್ಬಿಟ್ಟು ಆಲೆ ಮುಂದಿಗೆ ಮಡಿಕ ಈಗ ಬಂದ್ಬಿಟ್ಟು ಮುಂದಕ್ಕೆ ಮಡಿಕೊಂಡು ನಿಂತಿದ್ದೀರ ಚೋರ್ಗೆ. ಆ ನೋಡಿ ನಿನ್ಗೆ ಎಷ್ಟಿರ್ಬೇಕು ಅಂತ ನಿನಗೆ.
ಇಲ್ಲ ಕನಕ, ನಂದು ಲಾಸ್ಟಲ್ಲೇ ಮಡಗಿರೋದನ್ನ ನೋಡಿ ಬೇಕಾದ್ರೆ ಚೌಗೆಯಲ್ಲಿ ನಾನು ನಿಂತ್ಕೊಂಡು ಇವಾಗ ಬಂದಲ್ಲ ನೋಡ್ತಾ ನಿಂತಿದೆ ಎಷ್ಟು ಚೌಗೆ ಇದಾವ ಅಂತ ಕನಕ. ನಾನೇ ಮುಂದಕ್ಕೆ ಮಡಿಕೊಂಡಿದ್ದಾನ, ನಾನು ಹೆಂಗ್ ಗೊತ್ತಾಕಿಲ್ವಾ? ನಾನು ಹಿಂದಕ್ಕೆ ಮಡಗಿರೋದು ಕನಕ ಅಲ್ಲಿ ಎಣಿಸ್ತಾ ಇದೆ ಅಷ್ಟೇ ಚೌಗೆ ಎಷ್ಟವೆ ಅಂತ. ಮನೇಲಿ ಒಂದು ತೊಟ್ಟು ನೀರಿಲ್ಲ ಕನಕ. ಅಲ್ಲಿ ಆರು ದಿನದ ಮೇಲೆ ಆಯ್ತು ನೀರು ಬಿಟ್ಟು. ಮನೆ ತಾವು ಸಣ್ಣ ಕೊತ್ತವೆ ಕನಕ ನೀರು. ನೀರು ಒಂದ್ ಎರಡು ಜಾಗನೂ ತುಂಬಿಕಿಲ್ಲ ಮನೆ ತಾವು. ಇನ್ಯಾವಾಗ ನೀರು ಬರೋದು? ಮನೆ ತುಂಬ ನೀರು ಆಯ್ತು, ತುಂಬಾ ದಿನ ಆಯ್ತು ಕನಕ. ಎಲ್ಲ ನೀರೇ ಇಲ್ಲ, ಒಂದ್ ಎರಡು ಜಾಗನೂ ಸಿಕ್ಕಿಲ್ಲ ಮನೆ ತಾವು ನೀರು ಬಂದ್ರೆ. ಇನ್ಯಾವಾಗ ಇಟ್ಕೊಳ್ಳೋದು ನೀರ? ಇಲ್ಲಿ ನೋಡೋದು ಎಷ್ಟೊಂದು ಬಿಂದಿಗೆಗಳವೆ, ಕುಡಿಕೊಂಡು ತೊಟ್ಟು ನೀರಿಲ್ಲ ಕನಕ ಮನೇಲಿ.
ನಮ್ಮ ಮನೇಲಿ ತುಂಬಿ ತುಳುಕ್ತಾ ಇದಾವ ನೀರು. ನಮ್ಮ ಮನೇಲೂ ಆರು ದಿನನೇ ಆಯ್ತು ಕಂತಕೋ. ನಾನು ಅದಕ್ಕೆ ತಾನೇ ಐದು ಗಂಟೆ ರಾತ್ರಿಗೆ ಮಡಗಿರೋದು ಚೋರ್ಗೆ ತಂದಿ. ಆ ಒಂದು ತೊಟ್ಟು ನೀರಿಲ್ಲ, ಬಾವಿಲೂ ನೀರಿಲ್ಲ. ಇನ್ನೆಲ್ಲಿ ಅಲ್ಲಿ ಗಂಟೆ ಹೋಗಿ ಕೆರೆಯಲ್ಲಿ ನೀರು ತಗೊಬಂದಿವಿ ನಾವು. ಕುಡಿಕಾದ್ರು ಬೇಡ ಒಂಚೂರಿಗೆ. ನಾವು ಅವ್ನು ತೊಡಗಲಂಗೆ ಒಸಿ ಬದಿದವ, ನೀರನ್ನೇ ಬಿಡಲ್ಲ. ಆರು ದಿನ ಆಯ್ತು, ಎಂಟು ದಿನಾನೂ ಆಯ್ತು, ನೀರೇ ಬಂದಿಲ್ಲ ಗೊತ್ತಾ. ನೀರು ಬಂದು ಆಗ್ಲೇ ತುಂಬಾ ದಿನನೇ ಆಯ್ತು. ಎಷ್ಟು ಅಂತ ಬದಿ ಅವನಿಗೆ ಮಾನ ಮರದಿಲ್ವಲ್ಲ ಅವನಿಗೆ. ನೀರು ಬಂದ ತಕ್ಷಣನೇ ಬಿಟ್ಟಿಲ್ಲ.
ಯಾವಾಗ ಕೇಳಿದ್ರು ನೀರಿಲ್ಲ ನೀರಿಲ್ಲ ಅಂತಾನೆ ಕನಕ. ತೊಟ್ಟೆ ಅಂಕಲೇ ನೀರಿಲ್ಲ ಅಂತಾನೆ. ಇನ್ ಯಾವಾಗ ಕುಡಿಯೋದು? ಕುಡಿಯಕ್ಕೆ ನೀರು ಬಿಡೋಲ್ಲ ತೊಡಗಲ್ಲ, ಇನ್ ಯಾವಾಗ ನೀರು ಬಿಡೋದು? ಹಾ, ಎಷ್ಟು ಅಂತ ಬದಿರಿ ಅವನಿಗೆ? ಬಾಯಿ ಬಂದಂಗೆಲ್ಲ ಹಿಂದಿ ತಿರುಗಿಸಿ ಮಾತಾಡ್ತಾನೆ. ನೀರೇ ಇಲ್ಲ ಈಗ ಬಿಡ್ತೀನಿ, ಇನ್ ಗಳಿಗೆ ಬಿಡ್ತಾನೆ ಅಂತಾನೆ. ನೀರು ಬಿಡಿಕ್ಲ ಏನು ಬಿಡಿಕ್ಲ ಕನಕ.
ಕುಡಿಯಕ್ಕೆ ನಮ್ಮ ಮನೇಲಿ ಒಂದು ಚೊಂಬ್ ನೀರಿಲ್ಲ ಕಂತಾಯಿ. ನಾನು ಅದಕ್ಕೆ ನಲ್ಲಿ ನೀರು ಬತ್ತಿದಾವ ಬತ್ತಿದಾವ ಅಂತ ನೋಡ್ತಾನೆ ಅದರಿಂದನೇ ಒಂದು ದನಿ ಇಲ್ಲ. ಯಾವ ಬಿಟ್ಟನೆ ಏನೋ. ಆ ಆವಾಗ ಬಿಡ್ತೀನಿ ಇವಾಗ ಬಿಡ್ತೀನಿ ಅಂತವನೇ ಒಂದು ತೊಟ್ಟು ನೀರಿಲ್ಲ ಕಂತಾಯಿ. ಚೋರ್ಗೆಲ್ಲ ಒಣಗಿ ಎಲ್ಲ ಚೋರ್ಗೆಲ್ಲ ಬಿಸಿಲಲ್ಲಿ ಮಡಗಿ ಮಡಗಿ ಎಲ್ಲ ಒಣಗೋದು. ಬರೀ ದಿನ ಚೋರ್ಗೆ ತಂತ ನಲ್ಲಿ ತಗ ಮಡಗದೇ ಆಯ್ತು. ಒಂದ್ ದಿನ ಒಂದು ತೊಟ್ಟು ನೀರು ಹಿಡ್ಕೊಂಡೋಗಿಲ್ಲ. ಅಲ್ಲೇ ಆರು ದಿನದ ಮೇಲೆ ಆಯ್ತು ಕಂತಾಯಿ. ನನ್ನ ಚೋರ್ಗೆ ಮೊದ್ಲಿದ್ದು ಯಾರು ಹಿಂದಿಕ್ಕ ಕೇಳೋಳು ನನ್ನ ಚೋರ್ಗೆ? ಆ ಪತ್ತರ ತನ್ ಮಡಗಿರೋದು ನನ್ನ ಚೋರ್ಗೆ. ಯಾಗ್ಲೇ ನಾಲ್ಕು ಗಂಟೆ ರಾತ್ರಿಗೆ ತನ್ ಮಡಗಿನಿ. ಯಾರು ಹಿಂದಿಕ್ಕ ಕೇಳೋಳು? ಗ್ಲಾಸಲ್ಲಿ ಹಾಕ್ಬಿಟ್ಟು ಮುಂದಕ್ಕೆ ಮಡಿಕೊಂಡವಳೆ ಯಾವಳು ಅಂತ ಮರ್ಯಾದೆ ಇಳಿಸ್ಬಿಡ್ತೀನಿ ಹಂಗೆ ಹಿಂದಿಕ್ಕ ಹಾಕಿದ್ರೆ. ಯಾವಳಿಗೆ ಇವಳು ಅಂತ ಸರಿಯಾಗಿ ಮಾತಾಡೋ ನೀನು. ಯಾವಳು ಮಡ್ಗೊಳೆ ಅವಳನ್ ಕೇಳು. ಇಲ್ಲಾರನ್ ಕೇಳ್ತಿದ್ದಿ ನೀನು? ಆ ನೀನ್ ಮರ್ಯಾದೆ ಇಳಿಸಿದ್ರೆ ನಮ್ಗೆ ಇಳಿಸೋದು ಗೊತ್ತಾಯ್ತಿಲ್ಲ ನಿನ್ಗೆ. ಬಾಯಿ ಬಂದಾಗೆಲ್ಲ ಮಾತಾಡ್ತಿದ್ದಲ್ಲ. ಯಾವಳು ಹಿಂದಿಕ್ ಮಾಡ್ಕೊಳ್ಳೆ ನೀನ್ ಚೋರ್ಗೆನ ಅವಳು ಕೇಳು. ಇಲ್ಲ ಮಾತಾಡ್ತಿದ್ದಿ ನೀನು? ಸರಿಯಾಗಿ ಮರ್ಯಾದೆ ಕೊಟ್ಟು ಮಾತಾಡೋದು ಕಲ್ಸ್ಕೊ ನೀನು. ಬಾಯಿ ಬಂದಂಗೆಲ್ಲ ಬೊಗಳ್ಬೇಡ ನೀನು. ನಾನೇನು ನಿನ್ಗೆ ಹೇಳಿದ್ನಾ? ನಿಂಗೆ ಕುಂಬಳಕಾಯಿ ಕಳ್ಳ ಎದ್ದು ಮುಟ್ಕೊಂಡು ನೋಡ್ಕೊಂಡಿ. ನಾನೇ ನಿನ್ಗೆ ಬಂದಿದ್ದಾನ? ಯಾವಳು ಮಾಡ್ಕೊಳ್ಳೋ ಒಳಗಾಯ್ತದೆ. ಬಾಯಿ ಮುಚ್ಕೊಂಡು ನಿಂತ್ಕೊಂಡು ನೀನು. ನಿಂಗೆ ಮಾತು? ಇನ್ನೇನು ಇರೋದು ನಾವೇ ತಾನೇ ಇರೋದು ನಾವಿಬ್ರು. ಇನ್ಯಾರು ಮಾತಾಡ್ತಿದ್ದೀನಿ ನೀನು? ಯಾವಳು ಮಾಡ್ಕೊಳ್ಳೋ ಅವಳನ್ ಕೇಳೋಗು. ನಾನು ಈಗಲ್ಲ ಬಂದಿದ್ದು, ನಾನು ಕೇಳ್ತಾನೆ ಅವಳನ್ನ. ನೀನ್ ಬೇರೆ ಬಂದು ಮಾತಾಡ್ತಿದ್ದಿಲ್ಲ. ಮಡ್ಗಿರೋಳನ್ ಕೇಳೋಗು ನೀನು. ಬಾಯಿ ಮುಚ್ಕೊಂಡು. ಬಾಯಿಗೆ ಬಂದಂಗೆಲ್ಲ ಬೊಗಳದೆ ಸರಿ ಇದಕ್ಕೆ ನೋಡು, ನಿನಗೆ ಗ್ರಾಚಾರ ಇಳಿಸ್ಬಿಡ್ತೀನಿ. ಹಂಗೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಇದ್ದೆ ನೀನು.
ಅಕ್ಕ, ನನಗೂ ಗೊತ್ತಿಲ್ಲ ಕನಕ, ನಾನು ಈಗ ಬಂದಿರೋದು. ನನಗೆ ಕಕ್ಕ ಬದಿರಿ, ನಾನೇನು ಮಾತಾಡಿಲ್ಲ. ನಾನು ಹಿಂದಿಕ್ ಮಡಗಿಲ್ಲ ಚೊರ್ಗೆನ ಕನಕ. ಯಾರು ಮಾಡಿದಾರೋ ಗೊತ್ತಿಲ್ಲ. ನಾನು ಈಗ ಬಂದಿರೋದು ಕನಕ. ಆಮೇಲೆ ನನ್ನ ಅನ್ಕೊಂಡು ತಪ್ಪಾಗಿ ತಿಳ್ಕೊಬಿಟ್ಟಿರಿ.
ಯಾವಳು ಮಡ್ಗೊಳೆ ಅವಳು ಬೈತೀನಿ ನಾನು. ನಿನ್ಗೆಕ್ಕೆ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ ನೀವು. ಯಾವ ಮಡ್ಗಿರೋಳು ಗೊತ್ತಾಯ್ತದೆ. ಯಾವಳು ಮಡ್ಗೊಳೆ ಅವಳು ಬಂದು ಮಾತಾಡ್ತಾಳೆ. ನೀವು ಮಡ್ಗಿರೋ ತಾನೇ ಬಾಯಿ ಮುಚ್ಕೊಂಡು ನಿಂತ್ಕೊಳಕೇನು?
ನಾವು ನಾಲ್ಕು ದಿನ ಐದು ದಿನ ಆಯ್ತಲ್ಲ ನೀರು ಬಿಟ್ಟಿ ಅಂತ ನಾವು ಬೈತಾ ಕೂತೀವಿ. ಇಲ್ಲಿ ಬರೇ ಬಂದೊಳೆ ಚೊರ್ಗೆ ಎಣ್ಸ್ಕೊಂಡ್ ಕೂತ್ಕೊಳ್ಳೋಕೆ, ಹಿಂದಿಕಾಯ್ತು ಮುಂದಿಕಾಯ್ತು ಅಂತವ. ಫಸ್ಟು ನೀರು ಬಿಟ್ಮೇಲೆ ಮಾತಾಡುವೆ, ಫಸ್ಟ್ ನೀರು ಬಿಡೋಗೋ ಅಂತ ಹೇಳೋಗೋಗಿ ಅಲ್ಲಿ, ಆಮೇಲೆ ಮಾತಾಡುವೆ. ಇಲ್ಲಿ ಬಂದೊಳೆ ಜಗಳ ಗಂಟೆ ಹೆಂಗೆ? ನಾನೇನು ಜಗಳ ಬಂದಿಲ್ಲ, ನಾನೇನು ನಿನ್ ಜೊತೆ ಜಗಳ ಬಂದಿಲ್ಲ ಇಲ್ಲಿ. ನಾನು ಅಲ್ಲಿ ನೀರು ಹಿಡಿಕ್ ಬಂದಿರೋದು, ನಿನ್ನ ಮನೆ ತಗೊಂಡು ಬಂದಿಲ್ಲ ಇಲ್ಲಿ ನದಿ ಹಿಡಿಯಕ್ಕೆ. ಬಾಯಿ ಮುಚ್ಕೊಂಡು ಕೂತ್ಕೋ. ಏನೋ ಜಾಸ್ತಿ ಮಾತಾಡಬೇಡ ನೀನು. ಅವಳು ಹೇಳು ಅನ್ಕೊಂಡು ಮಾತಾಡ್ತಿಲ್ಲ, ಮರ್ಯಾದೆ ಕೊಟ್ಟು ಮಾತಾಡೋದ್ಕಲ್ಲಿ ನೀನು. ಲೋಪನ್ ಮಾಡಿ ತಂದಿ ಬಾಯಿಗೆ ಬಂದಂಗೆಲ್ಲ ಬೊಗಳ್ತಾವಳೆ ಇಲ್ಲಿ. ಅಲ್ಲಿ ಉದುರಿಸ್ಬಿಡ್ತೀನಿ ಅಷ್ಟೇ ನಿನಗೆ, ಹೆಂಗೆ ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರೆ ನೀನು. ನಾನು ಚೌರಿಗೆ ಹಿಂದಿ ಕಾಕಿರೋರು ಬೈತಾಳೆ ನೀನು. ನಾನು ನಿನ್ಗೇನು ಕಷ್ಟ? ಬಾಯಿ ಮುಚ್ಕೊಂಡು ನಿಂತ್ಕೊಳಕ್ಕೆ ಏನು ಕಷ್ಟ ನಿನ್ಗೆ ಅಂತ? ಯಾವ್ದಕ್ಕೂ ಕಾಲ್ ಕರ್ಕೊಂಡು ಜಗಳ ಬಂದ್ಬಿಡ್ತಿಲ್ಲ ನೀನು. ನಾನೇನು ಜಗಳಾಡ್ತಿಲ್ಲ, ನೀನೇ ಕಾಲ್ ಕರ್ಕೊಂಡು ಜಗಳ ಕೊತ್ತಿರೋದು ಲೋಪನ್ ಮುಂಡೆ. ಅಲ್ಲಿ ಉದುರಿಸ್ಬಿಡ್ತೀನಿ ನಿನಗೆ ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರೆ ನಿನಗೆ. ನೋಡ್ಬಿಟ್ಟು ಮಾತಾಡೋಕ್ಕಲ್ಲಿ ನೀನು.
ಅಕ್ಕ, ನೀರ್ನೇ ಬಿಟ್ಟಿಲ್ಲ, ಅದಕ್ಕೆ ಜಗಳಾಡ್ತಿದ್ದೀರಿ ನೀವು? ನೀರ್ ಬಿಡ್ಲಿ ರೀ ಫಸ್ಟು. ನಲ್ಲಿ ನೀರಲ್ಲಿ ನಲ್ಲಿ ನೀರೇ ಬತ್ತಲ್ಲ, ಅಲ್ಲೇ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿದ್ದೀರಲ್ಲಕ್ಕ ನೀವು. ಏ, ನಲ್ಲಿ ನೀರು ಬಂದ್ರೆ ಇನ್ನಷ್ಟು ಜಗಳಾಡಿರಿ ನೀವು. ಸುಮ್ಮನಿರಕ್ಕ ಆಯ್ತು. ನೀವು ಅಲ್ಲಿ ನೀರು ಬಂದ್ರೆ ನೀವೇ ಇಟ್ಕೊಳ್ಳೋರಂತೆ. ಸುಮ್ಮನಿರಿ, ಮಾತಾಡ್ಕೊಂಡು ಮಾತಾಡಿರಿ.
ಅಲ್ಲಕ್ಕಂತ ಈ ನೋಡು ಬಾಯಿ ಬಂದಂಗೆ ಹೆಂಗ್ ಮಾತಾಡ್ತಾಳೆ ಅಂತ. ಹಾ, ಇನ್ನು ನಲ್ಲಿ ನೀರೇ ಬಂದಿಲ್ಲ, ಎಲ್ಲ ಇವಳೆ ಬಾಯಿ ಬಂದಂಗೆಲ್ಲ ಮಾತಾಡ್ತಾಳೆಲ್ಲ. ನಲ್ಲಿ ನೀರಿನ ಕಷ್ಟ ನಮಗೆ ಗೊತ್ತು. ಆಲೆ ಎತ್ತಿನಾಗದೆ ನೀರು ಬಿಟ್ಟು ಮನೇಲಿ ಒಂದು ತೊಟ್ಟು ನೀರಿಲ್ಲ ಗೊತ್ತಾ? ಬೈದಂತ ಬಿಟ್ಬಿಟ್ಟ ನಮ್ಮಂತೆ. ಅರ್ಧ ರಾತ್ರಿಗೆ ತಂದು ಚೊರ್ಗೆ ಮಡಗಿರೋದಿಲ್ಲಿ ಕಾಯ್ಕೊಂಡು ನಿಂತಿರ್ತೀನಿ. ಹಾ, ಮಂತೆ ಹಿಂದಿ ಕಟ್ಬಿಟ್ಟು ಮಾಡ್ಬಿಟ್ರೆ ನಾನು ಚೊರ್ಗೆ ಬೈದಂತ ಬಿಟ್ಬಿಟ್ಟನ ಯಾವಳಿಗೆ ಅಲ್ಲಿ.